ನಟಿ ಸಮಂತರಿಂದ ದೂರಾಗಿ ನಟ Naga Chaitanya ಮತ್ತೊಂದು ಮದುವೆಯಾಗಿದ್ದಾರೆ. ಅಪ್ಪ ನಾಗಾರ್ಜುನನೇ ಮುಂದೆ ನಿಂತು ಮಗನ ಎರಡನೇ ಮದುವೆಯನ್ನ ಅದ್ಧೂರಿಯಾಗಿ ಮಾಡಿದ್ದಾರೆ. ಮದುವೆಯಾದ ಬೆನ್ನಲ್ಲೇ ನಟಿ ಸಮಂತಾ ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಪೋಸ್ಟ್ ಹಾಕಿದ್ದು ಸಿಕ್ಕಾಪಟ್ಟೆ ವೈರಲ್ ಆಗುತ್ತಿದೆ. ನಿಮಗೆಲ್ಲ ಗೊತ್ತಿರೋ ಹಾಗೆ ನಟಿ ಸಮಂತಾ Naga Chaitanya ದೂರಾಗಿ 3 ವರ್ಷಗಳಾಯಿತು. ಡಿವೋರ್ಸ್ ಪಡೆದಿದ್ರೆ ಏನು, ಮತ್ತೆ ಒಂದಾಗ್ಬೋದು ಅಂತ ಅಭಿಮಾನಿಗಳು ಕಾದಿದ್ದೇ ಬಂತು. Naga Chaitanya ಇನ್ನೆಂದೂ ಒಂದಾಗುವ ಮಾತೇ ಇಲ್ಲ ಅಂತ ನಟಿ ಶೋಭಿತಾ ಜೊತೆ ಹಸೆಮಣೆಗೇರಿದ್ದಾರೆ. ಶೋಭಿತಾ ಜೊತೆ ಮಾಜಿ ಪತಿ ದಾಂಪತ್ಯ ಜೀವನಕ್ಕೆ ಕಾಲಿಡ್ತಿದ್ದಂತೆ ಎಲ್ಲರ ಚಿತ್ತ ಸಮಂತಾ ಕಡೆ ಇತ್ತು. ಸಮಂತಾ ಈ ಮದುವೆಗೆ ಹೇಗೆ ರಿಯಾಕ್ಟ್ ಮಾಡಬಹುದು ಅಂತ ಫ್ಯಾನ್ಸ್ ಕಾಯ್ತಿರುವಾಗಲೇ ಸ್ಯಾಮ್ ಒಂದು ಪೋಸ್ಟ್ ಹಂಚಿಕೊಂಡಿದ್ದಾರೆ. ಹೌದು, Naga Chaitanya ಪತ್ನಿ ಶೋಭಿತಾ ಮಾಂಗಲ್ಯಂ ತಂತು ನಾನೇನ ಎಂದು ಮಂತ್ರಗಳನ್ನ ಪಠಿಸ್ತಿರುವ ಪೋಸ್ಟ್ನ ಇನ್ಸ್ಟಾ ಖಾತೆಯಲ್ಲಿ ಹಂಚಿಕೊಂಡಿದ್ದಾರೆ. ಇದಕ್ಕೆ ಸ್ಯಾಮ್ ಉತ್ತರ ಕೊಡ್ತಾರಾ ಅಂತ ನೆಟ್ಟಿಗರು ಕಾಯ್ತಿರುವಾಗಲೇ ನಟಿ ಒಂದು ಪೋಸ್ಟ್ನ ಶೇರ್ ಮಾಡಿದ್ದಾರೆ. ಮುದ್ದಾದ ನಾಯಿ ಜೊತೆಗಿನ ಫೋಟೋ, ಹಾಗೆ ಆ ಫೋಟೋ ಜೊತೆಗೆ ನನ್ನ ನಾಯಿಯ ಪ್ರೀತಿಗಿಂತ ದೊಡ್ಡದು ಯಾವುದೂ ಇಲ್ಲ ಎಂದು ಬರೆದುಕೊಂಡಿದ್ದಾರೆ. ಸಮಂತಾ ನೇರವಾಗಿ Naga Chaitanya ದ ಬಗ್ಗೆ ಮಾತಾಡದೇ ಇದ್ರೂ ಪರೋಕ್ಷವಾಗಿ ಮಾಜಿ ಪತಿಗೆ ಟಾಂಟ್ ಕೊಟ್ಟಿದ್ದಾರೆ ಅಂತ ನೆಟ್ಟಿಗರು ಕಾಮೆಂಟ್ ಮಾಡ್ತಿದ್ದಾರೆ. ಇನ್ನು ಸಮಂತಾ ನಟನೆಯ Citadel Honey Bunny series release ಆಗಿದೆ. ಈ ಸೀರೀಸ್ನ ಪ್ರಚಾರದಲ್ಲಿ ಭಾಗಿಯಾಗಿದ್ದ ಸಮಂತಾಗೆ ವರುಣ್ ಧವನ್ ಒಂದು ಪ್ರಶ್ನೆಯನ್ನ ಕೇಳಿದ್ದಾರೆ. ನೀವು ನಿಮ್ಮ ಜೀವನದಲ್ಲಿ ಅನವಶ್ಯಕವಾಗಿ ಖರ್ಚು ಮಾಡಿದ್ದು ಯಾವುದಕ್ಕೆ ಅಂತ ಕೇಳಿದ್ದಾರೆ. ಇದಕ್ಕೆ ಉತ್ತರಿಸಿರುವ ಸ್ಯಾಮ್, ನನ್ನ ಎಕ್ಸ್ಗೆ ನೀಡಿದ ದುಬಾರಿ ಗಿಫ್ಟ್ ಎಂದಿದ್ದಾರೆ. ಹೌದು, ನೇರವಾಗಿ ಸಮಂತಾ Naga Chaitanya ಗೆ ನೀಡಿದ ಉಡುಗೊರೆ ವ್ಯರ್ಥವಾಯಿತು ಎಂದಿದ್ದಾರೆ. ಈ ಮೂಲಕ ಪರೋಕ್ಷವಾಗಿ ಸ್ಯಾಮ್ Naga Chaitanya ಗೆ ಟಾಂಟ್ ಕೊಡ್ತಿದ್ದಾರೆ ಎನ್ನಲಾಗ್ತಿದೆ.